Hi, I am Kiran, and today I'm going to talk about specially able people at Anahata Healing Arts Center. We talk about taking our nation ahead with technology and growth. But when we take a closer look, there is a huge segment of community that is being neglected. We are talking about 60 million specially able people across India. Lack of counseling, education, and medical care for sexually exploited women is one of the biggest challenges we are facing. Providing a healthy and safe ecosystem is not a choice but a social responsibility that everyone must rise to. ನಾನು ಅನಾಹತ ಸಂಸ್ಥೆ ಸಂಸ್ಥಾಪಕ. ಅನಾಹತ ಅಂದರೆ ಅದು ನಾಲ್ಕನೇ ಚಕ್ರ ಅಂತ ಯೋಗಿಕ್ ಸೈನ್ಸಲ್ಲಿ ಹೇಳುತ್ತೆ. ಸೊ ಪ್ರತಿಯೊಂದು ಚಕ್ರನ ಒಂದೊಂದು ಮೆಸೇಜ್ನ ರೆಪ್ರೆಸೆಂಟ್ ಮಾಡುತ್ತೆ. ಅನಾಹತ ಅನ್ನೋ ಚಕ್ರ ಪ್ರೀತಿ, ವಾತ್ಸಲ್ಯ ಮತ್ತು ಕರುಣೆ ಇದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅನಾಹತ ಅನ್ನೋ ಒಂದು ಸಂಸ್ಥೆ ಒಂದು ಚಿಕ್ಕ ಗ್ಯಾರೇಜ್ನಲ್ಲಿ ಒಂದು ನಾಲ್ಕೈದು ಮಕ್ಕಳಿಗೆ ಮತ್ತು ವಯಸ್ಸಾದವರಿಗೆ ಯೋಗ ಹೇಳ್ಕೊಡ್ಬೇಕಂತ ಹೇಳಿ ಆ ಒಂದು ಸ್ಥಾಪನೆ ಆಗಿದ್ದು. ಅವರಲ್ಲಿ ಮೆಡಿಕಲ್ ನೀಡ್ಗಿನ್ನ ಹೆಚ್ಚಾಗಿ ಸಾಕಷ್ಟು ಸಮಸ್ಯೆಗಳು ಇದೆ ಅಂತ ಗೊತ್ತಾಯಿತು. ಎಸ್ಪೆಷಲಿ ಅದರಲ್ಲಿ ಅವರಿಗೆ ಸಮಾಜ ಜೊತೆ ಒಂದು ಒಡನಾಟನೇ ಸಾಕಷ್ಟು ಇರಲ್ಲ. ಅವರಿಗೆ ಸಾಕಷ್ಟು ಮಕ್ಕಳು ಸ್ಕೂಲಿಂದ ರಿಜೆಕ್ಟ್ ಆಗಿರೋರು ಕೂಡ ಇರ್ತಾರೆ. ಆಮೇಲೆ ಏನಂತ ಹೇಳಿದ್ರೆ ಅವರಿಗೆ ತುಂಬ ಬಡತನ ಇರುತ್ತೆ ಮತ್ತು ಈ ಸಮಾಜ ಜೊತೆ ಆಚೆ ಬರೋದಕ್ಕೆ ಪೇರೆಂಟ್ಸಿಗೂ ಕೂಡ ಆಚೆ ಕರ್ಕೊಂಬರೋದಕ್ಕೆ ತುಂಬ ಮುಜುಗರದ ವಾತಾವರಣ, ಅಥವಾ ಅವ್ರಿಗೆ ಏನು ಭಾವನೆ ಇದೆ, ಯಾಕೆಂದರೆ ಅವರಿಗೆ ವಿಕಲಚೇತನ ಅನ್ನೋ ವಿಚಾರದಲ್ಲಿ ಅವರಿಗೆ ಭಾವನೆ ಇಲ್ಲ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಏನಾದರೂ ಒಂದು ಭಾವನೆ ಇರುತ್ತೆ. ಆ ಭಾವನೆಯನ್ನು ವ್ಯಕ್ತಪಡಿಸೋದಕ್ಕೆ ಒಂದು ಅವಕಾಶ ಅವ್ರಿಗೆ ಬೇಕಿರುತ್ತೆ. ಮತ್ತು ಇವಾಗ ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ಮೇಲೆ ಆ ವಿಚಾರದಲ್ಲಿ ಸಾಕಷ್ಟು ಮಕ್ಕಳಲ್ಲಿ ಬದಲಾವಣೆ ಕಂಡಿದೆ. ಸಾಕಷ್ಟು ಮಕ್ಕಳು ತಮ್ಮದೇ ಆದಂಥ ಒಂದು ಡೇ ಟು ಡೇ ಲೈಫ್ ಮಾಡ್ಕೊಳ್ಳೋದಕ್ಕೆ ಸಹಕಾರ ತಗೊಳ್ತಾ ಇದ್ದಾರೆ. ಸೊ ನಾವು ಆ ವಿಚಾರದಲ್ಲಿ ಸಹಕಾರ ಮಾಡ್ತಾ ಇದ್ದೀವಿ. ಯಾಕಂದರೆ ನಾಳೆ ದಿನ ಇಂಥ ಮಕ್ಕಳಲ್ಲಿ ತಂದೆ ತಾಯಿ ಹೋದರೂ ಕೂಡ ಈ ಮಕ್ಕಳು ತಮ್ಮದೇ ಆದ ಪ್ರತಿದಿನದ ಕೆಲಸವನ್ನು ತಾವು ಮಾಡ್ಕೊಬೇಕು. ಅವರು ನಮ್ಮ ಫಸ್ಟು ಅವ್ರ ಕೆಲಸ ಮಾಡ್ಕೊಳ್ಳೋ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಬೇರೆ ಕೆಲಸಗಳಿಗೂ ಅವರು ಸಹಾಯ ಮಾಡ್ತಾರೆ. Day to day life is very hard for them. They go through a huge amount of stress because of the lack of healthy ecosystem. We started the healing center with a mission to ensure that the healing support should reach everyone, no matter what their caste, color, gender, nationality, or their financial condition is. ಈ ಸಂಸ್ಥೆ ಮಾಡೋದಕ್ಕೆ ಇನ್ನೊಂದು ಮೂಲ ಉತ್ತೇಜನ ಅಂತ ಹೇಳಿದ್ರೆ, ನಾನು ಚಿಕ್ಕವನಿದ್ದಾಗ ನನಗೆ ಆ ಹಸುವು ಅನ್ನೋದರ ಒಂದು ಅನುಭವ ತುಂಬ ಆಗಿತ್ತು. Because ನಾನು ಚೆನ್ನಾಗಿದ್ರೂ ಕೂಡ ಆ ಅನುಭವನ ನಾನು ಅದನ್ನು ಮರೆಯೋಕ್ಕಾಗಲ್ಲ. ಮತ್ತು ನಾನು ಅಟ್ಲೀಸ್ಟ್ ನಾನು ಬೇರೆ ಕಡೆ ಹೇಳ್ಕೊಬೋದು ನನಗೆ ಹಸುವಿದೆ ಅಥವಾ ನನಗೆ ಸಮಸ್ಯೆ ಇದೆ ಅನ್ನೋ ಒಂದು. ಸೊ ಆ ಉದ್ದೇಶಕ್ಕೋಸ್ಕರ ನನ್ನ ಮೊದಲ ಮೋಟಿವ್ ಅಂತ ಹೇಳಿದ್ರೆ ಆ ಮಕ್ಕಳಿಗೊಂದು ಫುಡ್ ಆ್ಯಂಡ್ ಶೆಲ್ಟರ್. ಆ ಮಕ್ಕಳು ಹಸುವಿಂದ ಸಾಯಬಾರ್ದು, ಆ ಮಕ್ಕಳು ಒಂದು ಒಳ್ಳೆ ನೆಲೆ ಅಥವಾ ಒಂದು ಒಳ್ಳೆ ಕಂಫರ್ಟಬಲ್ ಜೀವನ ಮಾಡಬೇಕನ್ನೋ ಒಂದು ಉದ್ದೇಶ ನಂದಾಗಿದೆ.
We are building an environment that takes care of overall well-being through various aspects such as classroom education, yoga, farming, swimming, Ayurvedic therapy, and many others. Our plan is to develop a complete self-sustainable model as community project that ensures the overall well-being of the specially able people. ನಾನು ನನ್ನ ಜೀವನವನ್ನೇ ಈ ಸಂಸ್ಥೆಗೆ ಮುಡುಪಾಗಿರ್ತೇನೆ. ಈ ಸಂಸ್ಥೆ ಆ ಮಕ್ಕಳ ಕನಸನ್ನು ನನಸು ಮಾಡ್ತಕ್ಕಂಥ ಒಂದು ಪ್ರಯತ್ನ. ನಿಮಗೆ ನಮ್ಮ ಕನಸು ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಹಾಯ ಮಾಡಿ. ನಾವು ನಮ್ಮ ಗುರಿಯನ್ನು ಮುಟ್ಟೇ ಮುಟ್ತೇವೆ.